ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಹೊಸದಾಗಿ ನನ್ನ ಚಾನಲನ್ನು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈಗ ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಯೂಸ್ ಮಾಡುವಂಥ ಟಾಲ್ಕಮ್ ಪೌಡರ್, ಮಾಮೂಲಿ ಪೌಡರಿಂದ ನಮಗೆ ಎಷ್ಟೊಂದು ಉಪಯೋಗ ಇದೆ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾನು ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ನಮ್ಮ ಮನೆಯಲ್ಲಿ ಜಾಸ್ತಿನೇ ತಂದಿರ್ತಾರಲ್ಲ, ಆ ರಬ್ಬರ್ ಬ್ಯಾಂಡ್ಸು ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟು ತುಂಬಾ ಕಷ್ಟ ಆಗುತ್ತೆ ತೆಗೆಯುವಾಗ. ಆ ರೀತಿ ಆಗಬಾರ್ದು ಅಂದರೆ ನಾವು ನಾವು ಯೂಸ್ ಮಾಡುವಂಥ ಟಾಲ್ಕಮ್ ಪೌಡರನ್ನು ತಗೊಂಡು ಈ ರೀತಿ ಆ ಲಬ್ಬರ್ಸ್ಗಿರುತ್ತಲ್ಲ, ಆ ಲಬ್ಬರ್ಸಲ್ಲಿ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಮಾಡಿದ ನಂತರ ಮತ್ತು ಅದನ್ನು ಲಾಕ್ ಮಾಡಿಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಆ ರಬ್ಬರ್ ಬ್ಯಾಂಡ್ಸ್ಗೆ ಎಲ್ಲ ಪೌಡರ್ ಅನ್ನೋದು ಅಂಟ್ಕೊಳ್ಳುತ್ತೆ. ಮತ್ತು ನಮಗೆ ಒಂದಕ್ಕೊಂದು ಆ ರಬ್ಬರ್ ಬ್ಯಾಂಡ್ಸ್ ಅಂಟ್ಕೊಳ್ದಿರ ಇರುತ್ತೆ. ಮತ್ತು ನಾವು ಈಸಿಯಾಗಿ ಓಪನ್ ಮಾಡಿ ತೆಗಿಬೋದು. ಈ ರೀತಿ ತುಂಬ ಯೂಸ್ಫುಲ್ ಆಗುವಂಥ ಟಿಪ್ಪು. ನಿಮಗೆ ಇದು ಯೂಸ್ಫುಲ್ ಆಗಿದೆ ಅನಿಸಿದ್ರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಸೆಕೆಂಡ್ ಟಿಪ್ ಬಂದುಬಿಟ್ಟು, ನಾವು ಸೇಫ್ಟಿ ಪಿನ್ಸನ್ನು ತುಂಬ ಯೂಸ್ ಮಾಡ್ತಾ ಇರ್ತೀವಲ್ಲ, ಈ ಅದನ್ನೆಲ್ಲ ಈ ರೀತಿ ಒಂದು ಬಾಕ್ಸ್ಗೆ ಹಾಕ್ಕೊಂಡಿರ್ತೀವಿ. ಆದರೂ ಕೂಡ ಒಂದೊಂದು ಸಾರಿ ಏನಾಗುತ್ತೆ ಅಂತ ಒಂದು ಮೆರೂನ್ ಕಲರ್ ಟೈಪು ಪಿನ್ಸ್ ಎಲ್ಲ ಮೆರೂನ್ ಟೈ ಕಲರ್ ಟೈಪು ಬಂದುಬಿಡುತ್ತೆ. ಆ ರೀತಿ ಬರಬಾರ್ದು ಅಂದರೆ ಈ ಪಿನ್ಸನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕ್ಕೊಂಬಿಟ್ಟು, ನಿಮ್ಮ ಹತ್ರ ಎಷ್ಟು ಪಿನ್ಸ್ ಇದೆಯೋ ಅಷ್ಟು ಪಿನ್ಸು ಒಂದು ಬಾಕ್ಸಲ್ಲಿ ಹಾಕ್ಕೊಂಬಿಟ್ಟು ನಾವು ಯೂಸ್ ಮಾಡುವಂಥ ಪೌಡರನ್ನು ಅದರಲ್ಲಿ ಹಾಕ್ಬಿಟ್ರೆ ನಮಗೆ ಆ ರೀತಿ ಮೆರೂನ್ ಕಲರ್ ಚೇಂಜ್ ಆಗದಿರ ಇರುತ್ತೆ. ಮತ್ತು ನಮಗೆ ಈಸಿಯಾಗಿ ನಮ್ಗೆ ಯಾವ ಪಿನ್ಸ್ ಬೇಕೋ ಆ ಪಿನ್ಸನ್ನು ತಗೊಂಡು ಹಾಕ್ಕೋಬೋದು. ಈ ಪೌಡ್ರ್ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ರೀತಿ ನಾನು ಪಿನ್ಸ್ಗೆ ಮತ್ತು ರಬ್ಬರ್ ಬ್ಯಾಂಡ್ಸ್ಗೆ ಈ ಪೌಡರನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ತುಂಬ ಈಸಿಯಾಗಿ ಸುಲಭವಾಗಿ ನಮಗೆ ಪಿನ್ಸ್ ಆಗಿರ್ಬೋದು, ರಬ್ಬರ್ ಬ್ಯಾಂಡ್ಸ್ ಆಗಿರ್ಬೋದು, ಈಸಿಯಾಗಿ ನಾವು ಓಪನ್ ಮಾಡಿ ತೆಗಿಬೋದು. ಮತ್ತು ಪಿನ್ಸ್ ಕೂಡ ನಮಗೆ ಬೇಗ ಒಂದೊಂದು ಮೆರೂನ್ ಕಲರ್ ಟೈಪ್ ಆ ರೀತಿ ಆಗದಿರ ಮತ್ತು ಸ್ಯಾರೀಸ್ಗೇನು ಆ ಕಲರ್ ಆಗದಿರ ಇರುತ್ತೆ. ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ತ್ರೀ, ನಾವು ಎಲ್ಲರೂ ಈ ರೀತಿ ಚಿಕ್ಕ ಪರ್ಸ್ ಆಗಿರ್ಬೋದು, ದೊಡ್ಡದು ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಎಲ್ಲ ಬ್ಯಾಗ್ಸನ್ನು ತುಂಬ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ, ಒಂದೊಂದು ಟೈಮಲ್ಲಿ ನಾವು ಹ್ಯಾಂಡ್ ಬ್ಯಾಗನ್ನು ತೊಗೊಂಡು ಹೋಗ್ತೀವಿ, ಚಿಕ್ಕ ಪರ್ಸನ್ನು ಹಾಗೆ ಮನೆಯಲ್ಲಿ ಇಟ್ಟಿರ್ತೀವಿ. ಇಲ್ಲ ಚಿಕ್ಕ ಪರ್ಸನ್ನು ತಂದಿ ತಗೊಂಡೋಗಿರ್ತೀವಿ, ಹ್ಯಾಂಡ್ ಬ್ಯಾಗನ್ನು ಹಾಗೆ ಬಿಟ್ಟಿರ್ತೀವಿ ಮನೆಯಲ್ಲಿ. ಎಲ್ಲವನ್ನು ತಗೊಳ್ಳೋಕ್ಕೆ ಹೋಗೋದಕ್ಕೆ ಆಗೋದಿಲ್ವಲ್ಲ. ಒಂದೊಂದು ಟೈಮಲ್ಲಿ ನಮ್ಗೆ ಯಾವ್ದು ಬೇಕೋ ಅದನ್ನು ಆ ಪರ್ಸನ್ನು ಮಾತ್ರನೇ ತಗೊಂಡು ಹೋಗ್ತೀವಿ. ಆ ರೀತಿ ಇದ್ದಾಗ ಮನೆಯಲ್ಲಿರುವಂಥ ಪರ್ಸು ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಬ್ಯಾಡ್ ಸ್ಮೆಲ್ ಪರ್ಸ್ಗಳು ಬ್ಯಾಡ್ ಸ್ಮೆಲ್ ಬರಬಾರ್ದು ಅಂದರೆ ಈ ರೀತಿ ಒಂದು ಟಿಶ್ಯೂ ಪೇಪರ್ ಇಲ್ಲಾಂದರೆ ಪೇಪರ್ ಒಂದು ತಗೊಂಡು ಈ ಪೌಡರ್ನೆಲ್ಲ ಚೆನ್ನಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೌಡರ್ನ ಹಾಕೊಂಬಿಟ್ಟು ಈ ರೀತಿ ಸ್ವಲ್ಪ ರಬ್ಬರ್ ಬ್ಯಾಂಡನ್ನು ಹಾಕಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ ಆ ಸ್ಮೆಲ್ಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನೀವು ಬೇಕಾದರೆ ಪೌಡರನ್ನು ಆ ಪರ್ಸ್ ಒಳಗಡೆ ಹಾಕೋಬೋದು ಡೈರೆಕ್ಟಾಗಿ. ನಾನು ಡೈರೆಕ್ಟಾಗಿ ಹಾಕ್ಕೊತಿಲ್ಲ, ನಾನು ಪೇಪರಲ್ಲಿ ಟಿಶ್ಯೂ ಪೇಪರಲ್ಲಿ ಹಾಕ್ಬಿಟ್ಟು ಮತ್ತು ಈ ರೀತಿ ಇಟ್ಕೊತಾ ಇರ್ತೀನಿ. ನೀವು ಬೇಕಾದರೆ ಡೈರೆಕ್ಟಾಗಿ ಆ ಪರ್ಸ್ಗೆ ಪೌಡರನ್ನು ಹಾಕ್ಬೋದು. ಹಾಕಿದ್ರು ಕೂಡ ನಿಮಗೆ ಟಿ ಸ್ಮೆಲ್ ಅನ್ನೋದು ಬರೋದಿಲ್ಲ. ಮತ್ತು ನಾವು ಸೆಂಟ್ ಬರುತ್ತಲ್ಲ ಪರ್ಫ್ಯೂಮು, ಆ ಪರ್ಫ್ಯೂಮ್ ಕೂಡ ಅಲ್ಲಲ್ಲಿ ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಪರ್ಸ್ ಒಳಗಡೆ ಇಟ್ಕೊಂಡ್ರೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ನೀವು ಡೈರೆಕ್ಟಾಗಿ ಸ್ಪ್ರೇ ಮಾಡ್ದಿರೋದ್ರು ಒಂದು ಕಾಟನ್ಗೆ ಸ್ಪ್ರೇ ಮಾಡಿಬಿಟ್ಟಿಟ್ರೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ದಿರ ಇರುತ್ತೆ. ಟಿಪ್ ನಂಬರ್ ಫೋರ್, ನಮಗೆ ಒಂದೊಂದು ಟೈಮಲ್ಲಿ ಇರುವೆಗಳು ಜಾಸ್ತಿ ಜಾಸ್ತಿ ಬರ್ತಾ ಇರುತ್ತೆ. ಈ ರೀತಿ ಸೊಂದೆಗಳಲ್ಲಿ ಈ ರೀತಿ ಎಲ್ಲ ಇರುವೆಗಳನ್ನೋದು ಬರ್ತಾ ಇರುತ್ತೆ. ಆ ಇರುವೆಗಳಿಗೆ ಈ ರೀತಿ ಪೌಡರನ್ನು ಹಾಕ್ಬಿಟ್ರೆ ಇರುವೆಗಳನ್ನೋದು ಬರೋದಿಲ್ಲ. ಟಿಪ್ ನಂಬರ್ ಫೈವ್, ನಾವು ಎಣ್ಣೆ ಎಣ್ಣೆ ಯೂಸ್ ಮಾಡುವಾಗ ಟೈಲ್ಸ್ ಮೇಲೆಲ್ಲ ಎಣ್ಣೆಯನ್ನು ಬಿದ್ದಿರುತ್ತೆ ಮತ್ತು ಅದನ್ನು ವಾಶ್ ಮಾಡೋದಕ್ಕೆ ಆಗೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಹಿಟ್ಟೋ ಇಲ್ಲಾಂದರೆ ಈ ರೀತಿ ಪೌಡ್ರೋ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಟಿಶ್ಯೂ ಪೇಪರಿಂದ ಈ ರೀತಿ ಒರೆಸ್ಬಿಟ್ರೆ ನಾ ಎಣ್ಣೆ ಎಲ್ಲ ಕ್ಲೀನಾಗೆ ಬಂದ್ಬಿಡುತ್ತೆ. ಈ ರೀತಿ ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಇವತ್ತಿಗೆ ಇಷ್ಟೇ ಟಿಪ್ಸು. ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಶನ್ ಬರುತ್ತೆ. Thanks for watching and please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.